Audio Jungle.
Shri Annasaheb Jolle ಸಂಸದರ ಸಾಂಸ್ಕೃತಿಕ ಕಾರ್ಯಕ್ರಮ ಇಂದು ಮೂವತ್ತು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶಿವಗರ್ಜನಾ ಮರಾಠಿ ನಾಟಕ ಅತಿ ಯಶಸ್ವಿಯಾಗಿ ಇಂದು ಪ್ರದರ್ಶನಗೊಂಡಿತು. ಶ್ರೀಗಳ ಆಗಮನ ಹಾಗೆ ನಿಪ್ಪಾಣಿ ಸಂಸದೆ ಸೌ ಶಶಿಕಲಾ ಅಣ್ಣಾಸಾಹೇಬ್ ಜೊಲ್ಲೆ ಇವರ ಆಗಮನ ಹಾಗೂ ಅನೇಕ ಗಣ್ಯಮಾನ್ಯರು ಮತ್ತು ಮಾಜಿ ಸಚಿವ ಎ ಬಿ ಪಾಟೀಲ್ ಇವರ ಉಪಸ್ಥಿತಿಯಲ್ಲಿ ಮತ್ತು ಅನೇಕ ಶಿವಭಕ್ತರು ಮತ್ತು ಇಲ್ಲಿ ಆಗಮಿಸಿದಂಥ ಸಾವಿರಾರು ವೀಕ್ಷಕರು ಈ ಶಿವಗರ್ಜನಾ ನಾಟಕದಲ್ಲಿ ಪಾಲ್ಗೊಂಡು ಈ ಒಂದು ಶಿವಗರ್ಜನಾ ಛತ್ರಪತಿ ಶಿವಾಜಿ ಮಹಾರಾಜರ ಜೀವನಾಧಾರಿತ ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಮರಾಠಿ ನಾಟಕವನ್ನು ಜನರು ಈ ಒಂದು ನಾಟಕ ವೀಕ್ಷಣೆಯ ಲಾಭವನ್ನು ಪಡೆದುಕೊಂಡರು. ಅದಲ್ಲದೆ ಶಿವಾಜಿ ಪಾತ್ರ ಮಾಡಿದಂಥ ಆ ಪಾತ್ರಧಾರಿಗೆ ಮತ್ತು ತಾಯಿ ಪಾತ್ರ ಮಾಡಿದಂಥ ಆ ಪಾತ್ರಧಾರಿಗೆ ಸನ್ಮಾನ ಕೂಡ ಮಾಡಲಾಯಿತು. TEJ PRABHU NEWS, Sankeshwar.
ಅಂದ್ರೂ ಕೂಡ ಹರ್ಕತ್ತಿಲ್ಲ. ಅಂತ ಒಬ್ಬ ಈ ದೇಶಕ್ಕಾಗಿ, ನಮ್ಮ ದೇಶದ ಪ್ರಜೆಗಳಿಗಾಗಿ, ನಾನು ಭಾರತ ಮಾ- ಭಾರತದ ಪ್ರಧಾನಮಂತ್ರಿ ಅಲ್ಲ, ನಾನು ಭಾರತ ಮಾತೆಯ ಪ್ರಧಾನ ಸೇವಕ ಅಂತ ಹೇಳಿ ಸೇವಾ ಭಾವದಿಂದ ಸೇವೆ ಮಾಡ್ತಕ್ಕಂಥ ನಮ್ಮ ಪ್ರಧಾನಮಂತ್ರಿಗಳನ್ನ ಇವತ್ತು ನಾವು ನೆನೆಸುವಂತದ್ದಾಗ್ಬೇಕು. ಯಾಕಂದ್ರೆ ಅವರ ನೇತೃತ್ವದಲ್ಲಿ ಇವತ್ತು ನೀವು ಆಶೀರ್ವಾದ ಮಾಡಿದ್ದಕ್ಕಾಗಿ ಅವರು ಪರಮ ಪೂಜ್ಯ ನಿರ್ಸೋಷಿಯ ಅಪ್ಪಾಜಿಯವರ ಆಗಮನ ಆಗ್ತದೆ. ಅವರಿಗೆ ತಾವೆಲ್ಲರೂ ಜೋರಾದ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನ ಕೋರ್ತಾ ಇದ್ದಾರೆ.
ಹುಮ್ಮಸ್ಸಿನಿಂದ, ಧೈರ್ಯದಿಂದ, ಶಕ್ತಿಯಿಂದ, ಧರ್ಮದಿಂದ ಭಗವಂತನ ಸ್ಮರಣೆ, ನಾಮಸ್ಮರಣೆ, ಜಪ ಇತ್ಯಾದಿಗಳನ್ನು ಮಾಡ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಕಾರಣೀಭೂತನೇ ಹಿಂದೂ ಹೃದಯ ಸಾಮ್ರಾಟ್ ಛತ್ರಪತಿ ಶಿವಾಜಿ ಮಹಾರಾಜರು. ಆ ಒಂದು ಗತವೈಭವನ ಸಾರ್ತಕ್ಕಂತಹ ಈ ನಾಟಕದ ರೂಪದೊಂದಿಗೆ ನಮ್ಮೆಲ್ಲರನ್ನ ಜಾಗೃತಿಗೊಳಿಸಲು ಒಂದು ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಸಂಸದರಾಗಿರುವ ಅಣ್ಣಾಸಾಬಣ್ಣ ಜೊಲ್ಲೆ ಅವರಿಗೆ ಭಕ್ತಿಪೂರ್ವ ಪ್ರಣಾಮಗಳನ್ನು ಸಲ್ಲಿಸ್ತಾ, ನಿಮ್ಮೆಲ್ಲರಿಗೂ ಕೂಡ ವಿಷಯಗಳನ್ನ ತಿಳಿಸಿದ್ದಾರೆ. ಬಹುಶಃ ನಾವೆಲ್ಲ ಮಾತನಾಡುವ ಮಾತುಗಳನ್ನ ತಾಯಿಯವರಿಗೆ ಆಲ್ರೆಡಿ ಮಾತಾಡಿ ಮುಗಿಸಿದಾರೆ, ಹೇಳಲಿಕ್ಕೆ ಏನಿಲ್ಲ. ಅಂತಹ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ತಾಯಿಯವರಾದ ನಮ್ಮ ತಾಯಿಯವರಿಗೆ ಭಕ್ತಿಪೂರ್ವ ಪ್ರಣಾಮಗಳನ್ನು ಸಲ್ಲಿಸ್ತಾ, ಶಶಿಕಲಾಮ್ಮನವರಿಗೆ ಭಕ್ತಿಪೂರ್ವ ಪ್ರಣಾಮಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ಭಕ್ತಿಪೂರ್ವ ಪ್ರಣಾಮಗಳನ್ನು ಸಲ್ಲಿಸಿ, ಶ್ರದ್ಧೆಯ ತಾಯಂದಿರೇ, ತಂದೆಯಂದಿರೇ, ಸಜ್ಜನ ಸಮಾಜದ ಎಲ್ಲ ಬಂಧುಗಳೇ, ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.
आमदार आणि माजी मंत्री सौभाग्यवती शशिकला जोल्ले यांना मी विनंती करतो, त्यांनी आपलं मनोगत व्यक्त करा.
ಜೈ ಭವಾನಿ, असेल. आवडले म्हणणारे जरा हात वर उचलला तर सगळे आपण बघू शकतोय. अजून जरा जोरात, अजूनही जोरात. तर अजून त्यांना अभिनंदन करूया. बघूया संकेश्वरचा ताकद आवाज किती आहे टाळ्यामध्ये. तर सगळ्या कलाकारांना धन्यवाद आणि आपले स्वप्नील आणि रेणूसाठी देखील जोरदार टाळ्यांनी त्यांचं आपण अभिनंदन करायचं. आणि इथं स्वामीजी देखील शेवटपर्यंत हे कार्यक्रम आणि जोल्ले ग्रुपच्या माध्यमातून आपल्याला माहित आहे की कन्नडमध्ये म्हणतात, ಲೇಸನಿಸಿಕೊಂಡು ಐದು ದಿನ ಬದುಕಿದ್ರೇನು, ನಾಲ್ಕು ದಿನ ಬದುಕಿದ್ರೇನು, ಮೂರು ದಿನ ಬದುಕಿದ್ರೇನು, ಎರಡು ದಿನ ಬದುಕಿದ್ರೇನು, ಕೂಡಲ ಸಂಗನ ಶರಣರ ವಚನದಲ್ಲಿ ಲೇಸನಿಸಿಕೊಂಡು ಒಂದು ದಿನ ಬದುಕಬಾರದೆ ಮನನ್ ಪ್ರಶ್ನಾರ್ಥಕ ಚಿಹ್ನೆ ಶರಣರು ಹಾಕ್ತಾರೆ. ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಹುಟ್ಟು ಸಾವಿನ ಮತ್ತೆ ಎಷ್ಟು ವರ್ಷ ಬದುಕ್ತೀವಿ ಅದು ಇಂಪಾರ್ಟೆಂಟ್ ಅಲ್ಲ, ನಾವು ಹ್ಯಾಕ್ ಬದುಕ್ತೀವಿ ಅನ್ನುವಂಥದ್ದು ಇಂಪಾರ್ಟೆಂಟು. ಛತ್ರಪತಿ ಶಿವಾಜಿ ಮಹಾರಾಜರು, ಮಾತಾ ಜೀಜಾವು ಬದುಕಿದ್ರು, ಅದಕ್ಕೆ ನಾವು ಇನ್ನೂ ಕೂಡ ಅವರನ್ನ ನೆನೆಸ್ತೇವೆ. ಆ ರೀತಿಯಾಗಿ ಜೊಲ್ಲೆ ಗ್ರೂಪ್ ಮತ್ತು ಈ ಭಾಗದ ಸಂಸದರಾದಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಈ ರೀತಿ ಒಂದು ಸಮಾಜಮುಖಿ ಕಾರ್ಯಗಳನ್ನ ಮಾಡೋದ್ರ ಮುಖಾಂತರ ಒಂದು ಸಮಾಜದಲ್ಲಿ ಶಾಂತಿ, ಸುವ್ಯವಸ್ಥೆ ಮತ್ತು ಇಂಥ ವ್ಯಕ್ತಿಗಳ ಆದರ್ಶಗಳು ನಮ್ಮಲ್ಲಿ ಬಾಳಲ್ಲಿ ಬರಬೇಕು ಅನ್ನುವಂಥ ಉದ್ದೇಶನ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮ ಮಾಡಿದ್ವಿ. ನಿಜವಾಗ್ಲೂ ನನ್ನ ಸಂಕೇಶ್ವರದ ಮತ್ತು ಇಲ್ಲಿ ಆಸ್ಪಾಸ್ನ ಎಲ್ಲ ಮುಖಂಡರಿಗೆ ಮತ್ತು ನನ್ನ ಯುವ ಮುಖಂಡರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕಾರ ನೀಡಿದಂತ ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ವಿಶೇಷವಾಗಿ ಪತ್ರಕರ್ತ ಸಹೋದರರಿಗೆ, ಪೊಲೀಸ್ ಇಲಾಖೆಯ ಎಲ್ಲ ನನ್ನ ಸಿಬ್ಬಂದಿಯವರಿಗೆ, ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ಇದು ಜೊಲ್ಲೆ ಪರಿವಾರ ಎಲ್ಲ ರೀತಿಯಿಂದ ಸಮಾಜಮುಖಿ ಕೆಲಸ ಮಾಡ್ಬೇಕಾದ್ರೆ ಈ ಒಂದು ಅವಕಾಶ ನಮಗ್ ಸಂಕೇಶ್ವರದಲ್ಲಿ ಒದಗಿ ಬಂತು. ಹಾಗಾಗಿ ತಮಗೂ ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದ.
जिजाऊ मासाहेबांची भूमिका त्यांनी इथं वटवली हुबेहूब आपल्या सर्वांसमोर. अभिनंदन करूया.
ಅಭಿಮಾನಿ ಬಳಗದವರಿಗೆ, ಕಲಾಪ್ರೇಮಿಗಳಿಗೆ ನಾವುಗಳು ಜೊಲ್ಲೆ ಗ್ರೂಪ್ನ ಪರವಾಗಿರುವಂತಹ ಗೌರವದ ವಂದನೆಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹಾಗೇನೆ ಈ ಕಾರ್ಯಕ್ರಮದೊಟ್ಟಿಗೆನೆ ಸಹಕರಿಸಲು ಯಶಸ್ವಿಯಾಗಿರುವಂತಹ ಮೈದಾನವನ್ನು ನೀಡಿ ನಮಗೆ ಸಹಕಾರ ನೀಡಿರುವಂತಹ ಎಸ್ ವಿ ಡಿ ಎಸ್ ನ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಸಹ ನಾನು ಜೊಲ್ಲೆ ಗ್ರೂಪ್ನ ಪರವಾಗಿರುವಂತಹ ಗೌರವದ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅಧಿಕಾರಿಗಳಿಗೂ ಸಹ ಶಾಂತಿ ವ್ಯವಸ್ಥೆಯನ್ನ ಕಾಪಾಡದ ಎಲ್ಲ ಜೊಲ್ಲೆ ಗ್ರೂಪ್ನ ಹಾಗೂ ಜೊಲ್ಲೆ ಪರಿವಾರದ ಅಭಿಮಾನಿ ಬಳಗದವರು ಈ ಒಂದು ಸಾಂಸ್ಕೃತಿಕ ಮಹೋತ್ಸವದ ಯಶಸ್ವಿಗೆ ನಮ್ಮೊಟ್ಟಿಗೆ ಸಹಕರಿಸಿರುವಂತಹ ಎಲ್ಲ ಅಭಿಮಾನಿಗಳಿಗೂ ಸಹ ನಾನು ಜೊಲ್ಲೆ ಗ್ರೂಪ್ ಪರವಾಗಿರುವಂತಹ ವಂದನೆಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
जय भवानी, जय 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 भवानी. जोरात आवाज, जय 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 भवानी, जय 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 शिवाजी.